ಮಾವ ಮಾವ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಮಾವ.
ಏನಮ್ಮ, ಏನು ಮಾತಾಡಬೇಕು? ಹಾಂ, ಹೇಳಮ್ಮ, ಅದೇನಿದ್ರು ಹೇಳು.
ಅಲ್ಲ ಮಾವ, ಇವಾಗ ದೀಪು ಮ್, ಬುದ್ಧಿ ಕಲ್ತ್ಕೊಂಡವಳೆ, ಚೆನ್ನಾಗಿ ಬುದ್ಧಿ ಬಂದೈತೆ ಮಾವ. ಇವಾಗ ಅವರು ಥರ ಯಾರ ಸವಾಸಕ್ಕೂ ಹೋಗಲ್ಲ, ತಾಯಿ ಮಗಳಿಬ್ರು ಅವ್ರು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಇವಾಗ ಅವಳ ಜೀವನ ಹಾಳಾಗ್ಬಿಟ್ಟೈತೆ ಮಾವ ಚಿಕ್ಕ ವಯಸ್ಸಿಗೆನೆ. ನೀನೇ ಏನಾದರೂ ಮಾಡಿ ಅವಳ ಜೀವನ ಸರಿ ಮಾವ ಮಾಡೋ ಮಾವ. ಈಗ ಯಾವತ್ತಿದ್ರೂ ನೀವೇ ನೋಡಬೇಕು. ಅದಕ್ಕಾಗಿ ಬೇರೆಯವ್ರು ಯಾರಾದರೂ ಆಗಿದ್ರೆ ಏ ಬಿಡು, ಅವ್ರಿಗೂ ನಮಗೂ ಏನೋ ಸಂಬಂಧ ಇಲ್ಲ ಅಂತ ತಿಳ್ಕೊಬೋದಾಗಿತ್ತು. ಯಾಕಂದರೆ ಪಾಪ ಇವಾಗ ಅವಳು ಜೀವನ, ಅವನು ಒಳ್ಳೆಯವನಲ್ಲ, ಅವರು ಒಳ್ಳೆಯವರಲ್ಲ. ಹ್ಞೂ ಅವ್ರೇನಾದರೂ ಒಳ್ಳೆಯವರಾಗಿದ್ದರೆ ಏ ಬಿಡು ಇವಳೇ ಒಳ್ಳೆಯವಳಲ್ಲ, ಇವಳೇ ಕೆಟ್ಟವಳು ಅಂತ ನಾನು ಹೇಳ್ತಿದ್ದೆ. ಆದರೆ ಅವ್ರು ಒಳ್ಳೆಯವರಲ್ಲ. ಹ್ಞೂ ಆ ಯಮ್ಮನೂ ಒಳ್ಳೆಯವಳಲ್ಲ, ಅವನು ಒಳ್ಳೆಯವನಲ್ಲ. ಅದಕ್ಕೇ ಏನಾದರೂ ಮಾಡಿ ಅವಳಿಗೊಂದು ಏನೋ ಒಂದು ಮಾಡ್ಕೊಡು ಮಾವ. ಆವಾಗಲೇ ಬಂದು ಪಾಪ ಅವ್ರ ಅಣ್ಣಂತೆಗೆ ಕಣ್ಣೀರು ಹಾಕ್ಯಂಡು ಕೇಳಿದ್ಲು. ಹ್ಞೂ ಅದಕ್ಕೇನೆ ಅಪ್ಪ ಒಪ್ಪಿರೆ, ಅಪ್ಪ ಏನಾನ ಹೇಳಿರೆ ನಾನು ಮಾಡ್ತೀನಿ, ಡೈವರ್ಸ್ ಕೊಡಿಸಿ ಬೇರೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಹೇಳ್ತಿದ್ರು.
ನೋಡ್ಕೋಬೋದು, ನಾವೀಗ ಡೈವರ್ಸ್ ಕೊಡಿಸಿ ಬೇರೆ ಮದುವೆ ಮಾಡ್ಬೋದು, ಇವ್ರು ಹಿಂಗೆ ಇರ್ತಾರೆ ಎಂಬುದು ಯಾವ ಗ್ಯಾರಂಟಿ? ನನಗೆ ನಂಬಕ್ಕಾಗಲ್ಲ ಕಣಮ್ಮ ಇವ್ರು ನಾವು. ಹ್ಞೂ, ನನಗಾಲೆ ಆವಾಗಿಂದಲೂ ನನಗೆ ಇವ್ರ ಮೇಲೆ ನಂಬಿಕೆನೇ ಇಲ್ಲ. ಇವರು ಯಾವಾಗಿಂಥವೆಲ್ಲ ಮಾಡಿರ ಆವಾಗಿಂದ ನನಗೆ ಅವ್ರ ಮೇಲೆ ಸಿಟ್ಟು ಅಂದ್ರೆ ಸಿಟ್ಟು. ನನಗೆ ಅವ್ರನ್ನ ಏನೇ ಅಂದ್ರು ನಂಬಕ್ಕಂದ್ರೆ ಮನಸ್ಸೇ ಬರೋಲ್ಲ. ಏನು ಮಾಡ್ತಾರೋ ಏನೋ, ತಿರ್ಗಿ ಏನು ಮಾಡ್ತಾರೋ ಏನೋ, ಹೆಂಗೆ ಏನೋ ಎತ್ತ ಅಮ್ಮಂಗೆ ಆಗುತ್ತೆ. ನನಗಂತೂ ಏನೇ ಅಂದ್ರೂ ನಂಬಕ್ಕಾಗಲ್ಲ ಕಣಮ್ಮ.
ಏನು ಮಾಡೋಕ್ಕಾಗದು ಮಾವ, ಇದೊಂದು ಸತಿ ನಂಬಲೇಬೇಕು. ನಾವು ಹಂಗೆ ಅಂದರೆ ಬೇರೆಯವ್ರಿನ್ನ ಹೆಂಗೆ ಹೇಳು? ಹ್ಞೂ ಪಾಪ ಕಣ್ಣೀರು ಹಾಕ್ಯಂಡ್ಲು, ಅದಕ್ಕೆ ಕಣ್ಮಾಮ. ಹ್ಞೂ ಏನೋ ಒಂದು ಪಾಪ ಡೈವರ್ಸ್ ಕೊಡಿಸಿ, ಅವನು ಒಳ್ಳೆಯವನಲ್ಲ, ಅವರು ಒಳ್ಳೆಯವರಲ್ಲ, ಅದಕ್ಕಾಗಿ ಹ್ಞೂ ಅವ್ರಿಗೆ ಗೊತ್ತಾಗ್ಬೇಕು, ಸರಿಯಾಗಿ ಮಾಡ್ಬೇಕು ಅವರಿಗೆ. ಹ್ಞೂ ಒಳ್ಳೆಯವಳಲ್ಲ ಅಯ್ಯಮ್ಮ, ಥೂ ದರಿದ್ರ ಮುಂಡೆ.
ಸರಿ ಆಯ್ತು ಹೇಳಮ್ಮ. ಹ್ಞೂ, ನೀನು ಗುಂಡಪ್ಪ ಸೇರ್ಕೊಂಡು ಏನೋ ಮಾಡಿರಿ. ಹ್ಞೂ, ಅವ್ರ ಒಟ್ಟಿನಲ್ಲಿ ಕರೆಕ್ಟಾಗಿ ಇರ್ಬೇಕು ಅಷ್ಟೇ ನನಗೆ.
ಇರ್ತಾರೆ ಬಿಡಪ್ಪ, ಸರಿಯಾಗಿ ಬುದ್ಧಿ ಬಂದೈತೆ, ಅದಕ್ಕೆ ಡೈವರ್ಸ್ ಕೊಡಿಸಿ ಬೇರೆ ಮದುವೆ ಮಾಡ್ಸೋಣ ಅಂತ ನಾನು. ಹ್ಞೂ ಇನ್ನೇನು ಮಾಡೋಣ, ಬಂದು ಬೇಡ್ಕೊಂಡ್ರು, ಕಾಲು ಹಿಡ್ಕೊಂಡು ಬೇಡ್ಕೆಂಟು ಏನಾನ ಮಾಡಿ ಡೈವರ್ಸ್ ಕೊಡಿಸು, ಅವ್ರು ನೋಡು ಇವಾಗ ಬಂದು ನನ್ನ ಹಿಂಸೆ ಮಾಡ್ತಾಯಿದ್ದಾರೆ. ಒಂದು ಸತಿ ಅಂತೂ ನನ್ನ ಜೀವನ ಹಾಳು ಮಾಡ್ಕೊಂಡೆ, ಇನ್ನೊಂದು ಸತಿ ನನ್ನ ಜೀವನ ಹಾಳು ಮಾಡ್ಕೊಂಬಕ್ಕೆ ಇಷ್ಟ ಇಲ್ಲ, ನಾನಂತೂ ಅಲ್ಲಿಗೆ ಹೋಗಲ್ಲ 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 ಅಂತ. ಹ್ಞೂ ಬೇಕಾದ್ರೆ ಒಂದು ತೊಟ್ಟು ವಿಷ ಕುಡ್ದಾದ್ರೂ ನಾನು ಸತ್ತು ಬಿಡ್ತೀನಿ, ಆದರೆ ನಾನು ಯಾವುದೇ ಕಾರಣಕ್ಕೂ ನಾನು ಹೋಗಿ ಅವರ ಜೊತೆ ಸಂಸಾರ ಮಾಡೋದು ಅದೆಲ್ಲ ಮಾಡಲ್ಲ, ನನ್ನ ಜೀವನ ಹಾಳಾಯಿತು ಅಂತ ಹೇಳಿ ತುಂಬ ಬೇಜಾರಾಗ್ಬಿಟ್ಟವ್ರೆ. ಹ್ಞೂ ಏನು ಮಾಡ್ತೀಯ? ಹ್ಞೂ ಅದಕ್ಕೆ ಅತ್ತ ನಾನು ಹಂಗಂತ ಅಂದ್ಕೊಂಡೆ, ಅದಕ್ಕೆ ಅಪ್ಪನ ಕೇಳೋಣ ಅಂತ ನಾನು ಸುಮ್ಮನಾದೆ.
ಹ್ಞೂ ಮತ್ತೆ ಇವಾಗ ಅವ್ರೇನಾನ ಒಳ್ಳೆಯವರಾಗಿದ್ರೆ ಬಿಡಪ್ಪ, ಅವ್ರು ಒಳ್ಳೆಯವರು ಅನ್ಬೋದಾಯ್ತು. ಅವ್ರು ಒಳ್ಳೆಯವರಲ್ಲ, ಎಷ್ಟು ಮೋಸ ಮಾಡಿ ಪಾಪ ಮದುವೆ ಮಾಡ್ಕೊಂಡ್ರು. ಈಗ ಮ್, ಬಡವರೇ ಆಗ್ಲೇ ಇದ್ದಿದ್ದಂಗೆ ಹೇಳಿ ಮದುವೆ ಮಾಡ್ಕೊಂಡಿದ್ರೆ ಯಾವುದೂ ಇರ್ತಿರ್ಲಿಲ್ಲ, ಹಂಗೆ ಹಿಂಗೆ ಅಂತೇಳಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ರಲ್ಲ, ಅದಕ್ಕೆ ಅದೇ ಬೇಜಾರು. ಹ್ಞೂ ಅದಕ್ಕಾಗಿ ನೀವು ಸುಮ್ಮನೆ ಬೇರೆ ಮದುವೆ ಮಾಡಿರಿ. ಹ್ಞೂ ಯಾವ್ದಾನ ಒಂದು ಒಳ್ಳೆ ಗಂಡು ಹುಡುಕಿ. ನಾನು ಹಂಗೆ ಅನ್ಕೊಂಡಿರೋದು. ಹ್ಞೂ ಯಾವುದಾದ್ರೂ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿದ್ರೆ ಆಯಿತು. ಇನ್ನು ಚಿಕ್ಕ ವಯಸ್ಸು, ಚಿಕ್ಕ ವಯಸ್ಸಿಗೆ ಯಾಕೆ ಅವಳ ಜೀವನ ಹಾಳು ಮಾಡೋದು? ಚಿಕ್ಕ ವಯಸ್ಸಿಗೆ ಹಾಳು ಮಾಡಿದ್ರೆ ಒಂಥರ ಹ್ಞೂ ಅವಳಿಗೂ ಬೇಜಾರು, ನಮಗೂ ನೋಡ್ಕೊಂಡಿರೋರ್ಗು ಬೇಜಾರು ಅಂತ ಹೇಳಿ ಅದಕ್ಕೆ ಹೇಳ್ತಾ ಇದ್ದೀನಿ.
ನೋಡ್ರಮ್ಮ, ಮಾಡಿರಿ. ಹ್ಞೂ ನಂದೇನು ಅಭ್ಯಂತರ ಇಲ್ಲ, ಮಾಡಿರಿ. ಒಟ್ನಲ್ಲಿ ನಮಗೆ ಚೆನ್ನಾಗಿರ್ಬೇಕಷ್ಟೆ. ಹ್ಞೂ ನಮ್ಗೆ ಒಳ್ಳೆ ಹೆಸ್ರು ತರ್ಬೇಕು. ಮಾಡಿದ್ಕೂ ಈಗಳಪ್ಪೋ ಹಿಂಗೆ ಒಳ್ಳೆಯವ್ರಂತ ಅನ್ನಿಸ್ಕೊಂಡ್ರೆ ಅಷ್ಟೇ ಸಾಕು ನನಗೇನೇನು ಅಂತ ಕೇಣಿ ಸಾಣಿ ಅಂಥದ್ದೆಲ್ಲ ಏನಿಲ್ಲ ಅಷ್ಟೇ. ಹ್ಞೂ ನಾನು ಹೇಳೋದೇ ಅಷ್ಟು.
ಗಗನಕ್ಕಂಗೆ ಒಂದ್ಸತಿ ಫೋನ್ ಮಾಡ್ತೀನಿ ತಡಿ. ಹ್ಞೂ ಆವಕ್ಕ ಇನ್ನೂ ಒಂದ್ಸತಿ ಕೇಳ್ಕೊಬಿಡ್ಬೇಕು. ಹ್ಞೂ ಹಿಂಗೆ ಮಾಡೋಣ ಅಂತ ಇದ್ದೀವಿ ಅಂತ ಹೇಳಿ. ಹಾಂ ಮತ್ತೆ ಗಗನಕ್ಕ ಬೇಜಾರು ಮಾಡ್ಕೊಬಿಡ್ತಾಳೆ, ಒಂದ್ಸತಿ ಕೇಳೋಣ.
ಅವಳೇನೋ ಅಂಬಲ್ ಹೇಳು. ಯಾಕೆ ಮಾತಾಡ್ತಾ ಇದ್ದೀರಾ ಯಾಕೆ? ಏ ಅದೇ ದೀಪದು ಮದುವೆ ವಿಚಾರ ಮಾತಾಡ್ತಾ ಇದ್ದೀ. ಹ್ಞೂ ಅವಳು ಮದುವೆ ಆದ್ಲಲ್ಲ, ಅದಕ್ಕೆ ಡೈವರ್ಸ್ ಕೊಡಿಸಿ ಬೇರೆ ಮದುವೆ ಮಾಡ್ತಾನ ಅಂತ ಕಣಮ್ಮ. ಯಾರೇ ಮದುವೆ? ಎರಡೆರಡು ಮದುವೆ ಆಗ್ತಾರೆ ಯಾಕ? ಹ್ಞೂ ಅದು ಅವನು ಒಳ್ಳೆಯವನಲ್ಲ, ಅದಕ್ಕಾಗಿ.
ಗಗನಕ್ಕ ಫೋನ್ ಮಾಡ್ತೀನಿ. ಹಲೋ ಹಲೋ ಗಗನಕ್ಕ, ಏನು ಮಾಡ್ತಾ ಇದ್ದೀರಾ? ಆಯಿತಾ ಊಟ?
ಹ್ಞೂ ಆಯ್ತು ಕಣಪ್ಪ, ನಿಂದಾಯ್ತೆ? ಹಾಂ ನೀವೇನು ಮಾಡ್ತಾ ಇದ್ದೀರಾ? ನಾನು ಇವಾಗಿನ ಊಟ ಮಾಡಿ ಈಗ ಇಲ್ಲಿ ಕೂತ್ಕೊಂಡಿದ್ದೆ. ಹ್ಞೂ ಎಲ್ಲ ಕೆಲಸ ಆಯಿತು. ನೀವೇನು ಮಾಡ್ತಾ ಇದ್ದೀರಾ? ಹೊಲ್ತಕ್ಕೆ ಹೋಗಿದ್ರೆ ಹೂವು ಚೆನ್ನಾಗೆ ಬಂದಿದ್ದಾವೆ.
ಚೆನ್ನಾಗಿ ಬಂದಿದಾವಮ್ಮ, ಚೆನ್ನಾಗಿ ರೇಟ್ ಸಿಕ್ಕೈತೆ ಹೂವು, ಏನು ಸಖತ್ತು ರೇಟ್ ಸಿಕ್ತು, ಚೆನ್ನಾಗಿ ಆಯಿತು, ಪರವಾಗಿಲ್ಲ. ಹ್ಞೂ ಹಾಕಿದ್ಕೂ ಸಾರ್ಥಕ ಆಯಿತು. ಹ್ಞೂ ಒಳ್ಳೆ ರೇಟ್ ಸಿಕ್ತು, ಒಳ್ಳೆ ಸಮಯದಾಗ ಬೆಳ್ದಂಗೆ ಆಯಿತು, ದೇವ್ರ ದಯದಿಂದನ ಒಳ್ಳೇದಾಯಿತು, ಚೆನ್ನಾಗಿ ಲಾಭ ಬಂದೈತಕ್ಕ. ಹ್ಞೂ ಹೆಂಗಲ್ಲ ಅಂದ್ರೂ ದಸರಾ ಹಬ್ಬ ಮುಗಿಯೋ ಅಷ್ಟೊತ್ತಿಗೆ ಒಂದು ಲಕ್ಷ, ಒಂದು ಲಕ್ಷದ ಇಪ್ಪತ್ತು ಸಾವಿರ, ಲಕ್ಷದ ಮೂವತ್ತು ಸಾವಿರ ಲಾಭ ನೋಡ್ತೀವಿ. ಹ್ಞೂ ಚೆನ್ನಾಗಿ ಒಳ್ಳೆ ಲಾಭ ಬರ್ತೈತೆ ಹೂವಿನಾಗ. ಚೆಂಡು ಹೂವು, ಗುಲಾಬಿ ಎಲ್ಲ ಯಾವಾಗ ಚೆನ್ನಾಗಿ ಹಾಕಿದ್ವೋ ದಿವಸ ಒಂದು ಹತ್ತು ಹದಿನೈದು ಸಾವಿರ, ದಿವಸ ಹತ್ತು ಹದಿನೈದು ಸಾವಿರ ದುಡ್ಡು ಆಗುತ್ತೆ. ಹ್ಞೂ ಚೆನ್ನಾಗಾಗುತ್ತೆ, ಪರವಾಗಿಲ್ಲ ಅಕ್ಕ.
ಹೆಂಗೋ ಬಿಡತ್ತಾಗೆ. ಹ್ಞೂ ಇನ್ನೇನಪ್ಪ ಸಮಾಚಾರ?
ಸಮಾಚಾರ ಏನಿಲ್ಲ, ಅದೇ ಇವಾಗ ದೀಪುನೂ ಚಿಕ್ಕಮ್ಮ ಬಂದು ನಾನು ಡೈವರ್ಸ್ ಕೊಡ್ತೀನಿ, ನೀವೇ ನಮಗೆ ಸಹಾಯ ಮಾಡಬೇಕು, ನನಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಅವ್ರು ಒಳ್ಳೆಯವರಾಗಿದ್ದರೆ ಬಿಡು ಹೋಗಿ ಹೆಂಗೋ ನೆಮ್ಮದಿ ಜೀವನ ಮಾಡ್ತಿದ್ದೆ, ಇವಾಗ ಹೋಗೋಕ್ಕೆ ಇಷ್ಟ ಇಲ್ಲ, ನೀವೇ ನಮಗೇನಾದರೂ ಸಹಾಯ ಮಾಡಬೇಕು, ನಾನು ಡೈವರ್ಸ್ ಕೊಡ್ತೀನಿ, ನೀನೇ ನಿಮ್ಗೇನೋ ಒಂದು ಮಾಡಬೇಕು, ಇಲ್ಲ ಅಂದ್ರೆ ನಾವು ಹಿಂಗೆ ಇರ್ತೀವಿ, ನಾನಂತೂ ಹೋಗಲ್ಲ ಅಂತೇಳಿ ಗೋಳಾಡ್ತಿದ್ಲು. ಅದಕ್ಕೇ ಅದೃಷ್ಟ, ಇನ್ನೇನು ಮಾಡೋದು, ನಾವೇ ನೋಡಬೇಕಲ್ಲ, ಡೈವರ್ಸ್ ಕೊಡಿಸಿ ನಾವೇ ಮುಂದೆ ನಿಂತ್ಕೊಂಡೆಲ್ಲ ನಮ್ಮ ಮುಂದೆ ಮದುವೆ ಮಾಡೋಣ ಅಂತ ಹೇಳಿ ಈ ಹೇಳ್ತಿತ್ತು. ಹ್ಞೂ ಅದಕ್ಕೆ ಮಾ ಅಪ್ಪಂಗೆ ಕೇಳಿದೆ, ಅಪ್ಪ ಅದಕ್ಕೆ ನೀವು ಸರಿ ಅಪ್ಪ ಆಯಿತು ನೋಡಿ ಮಾಡಿರಿ, ಒಟ್ನಲ್ಲಿ ಚೆನ್ನಾಗಿರ್ಬೇಕು ಅಂತ ಹೇಳ್ತಿತ್ತು. ಅದಕ್ಕೆ ನಾನು ಇನ್ನೊಂದು ಪಟ್ಟು ಕೇಳೋಣ ಅಂತ ಫೋನ್ ಮಾಡಿದೆ.
ನೋಡು ಗುಂಡ, ನೀನು ಅಂಥದ್ದೆಲ್ಲ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನಿರು. ಆ ಡೈವರ್ಸ್ ವಿಚಾರ ಅದು ಇದು ಅಂತ ಏನಾನ ಸಮಸ್ಯೆ ಆದರೆ ಈಗ ಅವರು ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ನನಗಂತೂ ನನಗೆ ಅವ್ರ ಮೇಲೆ ನಂಬಿಕೆನೇ ಇಲ್ಲ. ನೀನೇನ ನಾನು ಅವ್ರು ಮಾಡಿರೋದೆಲ್ಲ ನೆನೆಸ್ಕೊಬಿಟ್ರೆ ನನಗೆ ಹೊಟ್ಟುರ್ದೋಗುತ್ತೆ. ಅವ್ರು ಮಾಡಿರೋದೆಲ್ಲ ಮರ್ತಿದ್ಯೇನೋ ನೀನು? ಹ್ಞೂ, ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಇರ್ಲಿ ಹೇಳಿ, ಕಷ್ಟಪಡ್ಲಿ ಹೇಳಿ ತಾಯಿ ಮಗಳಿಬ್ರು. ಅವಾಗಂತೂ ಅಷ್ಟೊಂದೆಲ್ಲನ ಶೋಕಿ ಮಾಡಿರೋ, ಅಷ್ಟೊಂದೆಲ್ಲ ಮೆರೆದ್ರು. ಅವಳು ಎಷ್ಟು ಮೆರೆದ್ಲು. ಹ್ಞೂ, ಹೆಂಗಂದ್ಲು, ಎಂತೆಂಥ ಮಾತಂದಳು ನಮ್ಮ ಅಪ್ಪಗೆ. ಅಪ್ಪ ಎಂಬುದೊಂದಿಷ್ಟು ಮರ್ಯಾದೆ ಕೊಡ್ದಂಗೆ ಎಂತೆಂಥ ಮಾತಂದವಳೆ. ನನಗೇನೋ ನೆನೆಸ್ಕೊಂಡ್ರೆ ಹೊಟ್ಟೆ ಉರಿದೋಗುತ್ತೆ. ಹ್ಞೂ, ಅಂಥದ್ದೆಲ್ಲ ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನಿರು ನೀನು. ಹ್ಞೂ, ಸುಮ್ಮನೆ ಇದ್ಬಿಡು. ಏನೋ ತಲೆ ಕೆಡಿಸ್ಕೊಂಡ್ರೆ ನಿನಗೆ ಸುಮ್ಮನೆ ಇಲ್ಲದ ಕೆಲಸ ಎಲ್ಲನ ಇದು ಮಾಡ್ಕೊಂತೀಯ. ನಿನ್ನ ಕೆಲಸ ನೀನು ನೋಡ್ಕೊಂಡು ಸುಮ್ಮನೆ ನಿಮ್ಮ ಬದುಕ ಭಾಳ ಮಾಡ್ಕೊಂಡು ಸುಮ್ಮನೆ ನೀರು ಕಲ್ಕಳ್ರಿ. ಏನು ಬೇಡ ಅಂತ ಸವಾಸಕ್ಕೆ ಹೋಗ್ಬೇಡ್ರಿ. ಏನಾದರೂ ಮಾಡ್ಕೊಂಬ್ಲೇಳ ಅವ್ರ ಪಾಡಿಗೆ ಅವ್ರು. ಹ್ಞೂ, ಅವ್ರು ಮಾಡ್ಕೊಂಡವ್ರು ಅವ್ರು ಅನ್ಭವಿಸೋರೆ. ನಾವೇನೋ ಅವತ್ತು ಮುಂದೆ ನಿಂತ್ಕೊಂಡು ಮದುವೆ ಮಾಡಿರಲಿಲ್ಲ, ಏನಿಲ್ಲ. ಮದುವೆ ಮಾಡಿದ್ದಾರ ತಕ್ಕ ಹೋಗ್ಲೇಳು. ಡ್ರೈವರ್ ಕೊಡಿಸ್ರಿ, ಮದುವೆ ಮಾಡಿಸ್ರಿ ನಾನು ಅಂತೇಳಿ ಹೋಗ್ಲಡ್ಡೆ. ಯಾರು ಮದುವೆ ಮಾಡಿಸಿದ್ರ ಅವ್ರ ತಕ್ಕಿ. ಹ್ಞೂ, ನೀನು ಅಂಥದ್ದೆಲ್ಲ ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಿಡ, ಸುಮ್ಮನೆ ಇದ್ಬಿಡು. ಹ್ಞೂ, ತಲೆ ಕೆಡಿಸ್ಕೊಂಡ್ರೆ ನಿನಗೆ ತಲೆ ಕೆಡೋದು ಪಾಪ. ಹ್ಞೂ, ನೋಡಿ ಹೇಳಿರ್ತೀನಿ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಅಂಥದ್ದೆಲ್ಲ ಅವ್ರು ಏನಾನ ಮಾಡ್ಕೊಂಬ್ಲೇಳು. ಸುಮ್ಮನೆ ಯಾಕೆ?
ನಮ್ಗಾಗ ನಮ್ಮ ಒಪ್ಪಲ್ಲ, ಏನೇ ಅಂದರೂ ಒಪ್ಪಲ್ಲ.
ಏ ಭಾಳ ಸಿಟ್ಟೈತೆ ಹೇಳು. ಹ್ಞೂ, ಭಾಳ ಸಿಟ್ಟು ಮಾಡ್ಕೊಂಡವಳು ಮಾಡಿರೋ ಇದಕ್ಕೆ. ಆ ದೀಪು ಎಂತೆಂಥದ್ದು ಮಾಡಿದ್ಲು, ಆಯಮ್ಮನು ಎಂತೆಂಥದ್ದು ಮಾಡಿದ್ಲು. ಅದಕ್ಕೆ ಅವಳ ಮನಸ್ನಾಗ ಇಕ್ಕೊಂಡವಳೆ. ಈಗ ಹಳೆದೆಲ್ಲ ಮನಸ್ನಾಗ ಇಕ್ಕೊಂಡ್ರೆ ಆಗಲ್ಲ ಗಗನ. ಹ್ಞೂ, ಅದಕ್ಕೆ ಇವಾಗ ಏನು ಮಾಡೋದು? ಹ್ಞೂ, ಈಗ ಏನು ಮಾಡೋಕ್ಕಾಗುತ್ತೆ ಹೇಳು? ಬೇರೆಯವ್ರಾಗಿದ್ರೆ ಬಿಡಪ್ಪ ಅನ್ಬೋದು. ಹ್ಞೂ, ಬಂದು ಕಣ್ಣೀರು ಹಾಕ್ಕೊಂಡು ಹೇಳಿದ ಮೇಲೆ ಒಂಥರ ನಮಗೂ ಅಯ್ಯೋ ಅಂದಂಗೆ ಆಗುತ್ತೆ. ಬೇರೆಯವರಾಗಿದ್ರೆ ಬಿಡತ್ತ ಸಂಬಂಧ ಅಲ್ಲ ಅನ್ಬೋದಾಗಿತ್ತು. ಇವಾಗ ಹೆಂಗೆ ಅಂದ್ರೂ ಅಯ್ಯೋ ಈಗಳಪ್ಪ ಇವರನ್ನ ನೋಡೋಕ್ಕಾಗಲ್ವೇ, ಇವರನ್ನ ಮಾಡೋಕ್ಕಾಗಲ್ವೇ ಅಂತಾರೆ. ಅದಕ್ಕಾಗಿ ಗಗನಕ್ಕ, ಹ್ಞೂ ನೋಡು, ನೀನು ಈಗ ನೀನು ಒಪ್ಪಿದರೆ ನಾವು ಮುಂದೆ ನಿಂತ್ಕೊಂಡು ಏನೋ ಒಂದು ಮಾಡ್ತೀವಿ. ನೀನು ಒಪ್ಪಲಿಲ್ಲ ಅಂದ್ರೆ ನಾವು ಸುಮ್ಮನಾಗ್ತೀವಿ. ಮಾಮನ್ ಕೇಳಿವಿ, ಮಾಮಿ ಏನಾನ ಮಾಡ್ಕೊಳ್ರಮ್ ನೀವು ಅಂತಂತೂ. ಅದಕ್ಕೆ ನಿನ್ನ ಕೇಳೋಣ ಅಂತ ಫೋನ್ ಮಾಡಿದಿವ್ರು. ಇನ್ನೇನು ಮಾಡೋಕ್ಕಾಗುತ್ತೆ, ಬುದ್ಧಿ ಕಲ್ತ್ಕೊಂಡವ್ರೆ ಕಣಕ್ಕ. ಇವಾಗ ಅವ್ರ ಪಾಡಿಗೆ ಅವ್ರು ಇದ್ದಾರೆ, ಯಾರ ಸುದ್ದಿಗೂ ಹೋಗಲ್ಲ ತಾಯಿ ಮಗಳಿಬ್ರು. ಅದಕ್ಕೆ.
ಅಲ್ಲ, ಚೆನ್ನಾಗಿದ್ದಾರೆ ಇವಾಗ, ಅದಕ್ಕಾಗಿ ಹ್ಞೂ ಬುದ್ಧಿ ಕಲ್ತ್ಕೊಂಡವ್ರು ಏನು ಯಾರ ಸುದ್ದಿಗೆ ಹೋಗಲ್ಲ, ಅವ್ರ ಪಾಡಿಗೆ ಅವ್ರು ಇದ್ದಾರೆ.
ನೋಡಪ್ಪ, ಹೆಂಗ ನಿನ್ನ ಇಷ್ಟ. ಹ್ಞೂ, ಈಗ ಆಮೇಲೆ ಏನಾರ ಸಮಸ್ಯೆ ಆದರೆ ಹಿಂಗೆ ಆಯ್ತು ಕಣಕ್ಕ ಅಂತ ನನಗೆ ಹೇಳಂಗಿಲ್ಲ. ನೀವು ನೀನು ನಿನ್ನ ಹೆಂಡ್ತಿ ಉಂಟು. ಹ್ಞೂ ಸರಿ ಆಯಿತು, ನಿಮ್ಮ ಇಷ್ಟ ಕಣಪ್ಪ, ನಾನು ಏನು ಹೇಳೋಕ್ಕಾಗಲ್ಲ. ಹೆಂಗಾದ್ರೂ ಮಾಡಿ. ಹ್ಞೂ, ನಾನೀಗ ಅವ್ರನ್ನ ನನಗೆ ನಂಬಕ್ಕಾಗಲ್ಲ. ನಾನು ಆಲೇನೆ ಭಾಳ ದಿವಸದಿಂದಲೂ ಅವ್ರನ್ನ ನೋಡಿದ್ದೀನಿ. ಅದಕ್ಕಾಗಿ ನೀನು ನೋಡಿದೀಯ, ನೀನೇನೇನು ಹೊಸ್ಪಲ್ಲ. ಆದ್ರೂ ನಿನಗೆ ಸಹಾಯ ಮಾಡ್ಬೇಕೆಂಬ ಮನಸ್ಸಿದ್ರೆ ಮಾಡಿ, ನಂದೇನು ಅಭ್ಯಂತರ ಇಲ್ಲ, ಮಾಡು. ಹ್ಞೂ, ನಾಳೆ ಹೊತ್ನಾಗ ಏನಾನ ಸಮಸ್ಯೆ ಆದರೆ ನಾನು ನಿನಗೆ ಸಮಸ್ಯೆ ಆಗುತ್ತೆ ಎಂಬ ಒಂದು ಕಾರಣಕ್ಕೋಸ್ಕರ ನನ್ನ ತಮ್ಮ ಚೆನ್ನಾಗಿರ್ಬೇಕು ಎಂಬುದಕ್ಕೋಸ್ಕರ ಹೇಳ್ತೀನಿ ಅಷ್ಟೇ. ನೋಡು, ಹ್ಞೂ ನಿನ್ನ ಇಷ್ಟ, ಏನಾನ ಮಾಡು. ಹ್ಞೂ, ನಿನ್ಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಮಾಡ್ಕೊಂಡು ಹೋಗಪ್ಪ ಅಷ್ಟೇ, ನೀ ಮಾಡೋಕ್ಕಾಗುತ್ತೆ. ಏನೇ ಅಂದ್ರೂ ಗಗನಕ್ಕ ಮರ್ತಿಲ್ಲ. ಹ್ಞೂ, ಭಾಳ ಸಿಟ್ಟೈತೆ. ಹ್ಞೂ, ಏನೋ ನಿಮ್ಮ ಇಷ್ಟ ಅಂತ ಹೇಳ್ತೈತಿ, ಏನು ಮಾಡೋದು? ಹ್ಞೂ, ಇವ್ರು ಹಿಂಗೆ ಹೇಳ್ಯಾರ ಅಂದ್ರೆ ನಮಗೂ ಒಂಥರ ಮನಸ್ಸು, ಏನು ಮಾಡಬೇಕೋ ಏನೋ ಅನ್ಸುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.